ಸರ್, ಈಗ ರೋಡ್ ಶೋ ಕೂಡ ಇರುವಂತ ಅಂದ್ರೆ ಅಲ್ಲಿ ತೆರೆದ ವಾಹನದಲ್ಲಿ ಸುಮಾರು ನಾನೂರು ಮೀಟರ್ ಬರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಇದೆ ಸರ್.
ಯಾವುದು ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇನ್ನೂ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಯಾವುದು ಕೂಡ ಸಿಕ್ಕಿಲ್ಲ. ನೋಡ್ಬೇಕು, ಕೊನೆ ಹಂತದಲ್ಲಿ ಏನಾದರೂ ಅವಕಾಶ ಸಿಗುತ್ತಾ ಅಂತ ವಿನಂತಿ ಮಾಡ್ಕೊಂಡಿದ್ವಿ ಪಾರ್ಟಿ ಕಡೆಯಿಂದ. ಆದರೆ ಇನ್ನು ಪಿ ಎಂ ಆಫೀಸಿಂದ, ಎಸ್ ಪಿ ಜಿಯಿಂದ ಯಾವುದು ಕೂಡ ನಮಗೆ ಕ್ಲಾರಿಟಿ ಬಂದಿಲ್ಲ ಇನ್ನು ಕೂಡ. ಹಾಗೆ ತುಂಬಾ ಒಳ್ಳೆ ರೀತಿಯಂತ ಒಂದು ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ನಮ್ಮ ಶಿವಮೊಗ್ಗದ ಕಾರ್ಯಕರ್ತರು ಬಂಧುಗಳು ಕಳೆದ ಒಂದು ವಾರದಿಂದ ಹಗಲು ರಾತ್ರಿ ಶ್ರಮವನ್ನು ಹಾಕಿ ತುಂಬಾ ವಿಶೇಷವಾದಂಥ ಒಂದು ಪ್ರಯತ್ನ. ನಮ್ಮ ಬೂತ್ ಮಟ್ಟದ ಒಬ್ಬ ಕಾರ್ಯಕರ್ತನು ಕೂಡ ಸಾರ್ವಜನಿಕರನ್ನ ಕರ್ಕೊಂಡ್ಬರ್ಬೇಕು. ಆ ಪುಣ್ಯಾತ್ಮ ಮೋದಿಜಿಯವರು ಕೋವಿಡ್ ಸಂಕಷ್ಟ ಸಂದರ್ಭ ಒಂದೊಂದು ಜೀವನ ಕೂಡ ಉಳಿಸುವಂತ ಕೆಲಸ ಮಾಡಿದಾಗ ಆ ಪುಣ್ಯಾತ್ಮನಿಗೆ ನಾ ಇಲ್ಲಿ ಬಂದು ಒಂದು ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮ ಕರ್ತವ್ಯ ಅನ್ನೋ ರೀತಿಯಲ್ಲಿ ತುಂಬಾ ಒಂದು ಉತ್ಸಾಹಕತೆಯಿಂದ ಬರ್ತಾ ಇದ್ದಾರೆ ಇವತ್ತು.
ಸರ್, ಈಗ ರೋಡ್ ಶೋ ಕೂಡ ಇರುವಂತ ಅಂದ್ರೆ ಅಲ್ಲಿ ತೆರೆದ ವಾಹನದಲ್ಲಿ ಸುಮಾರು ನಾನೂರು ಮೀಟರ್ ಬರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಇದೆ ಸರ್.
ಯಾವುದು ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇನ್ನೂ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಯಾವುದು ಕೂಡ ಸಿಕ್ಕಿಲ್ಲ. ನೋಡ್ಬೇಕು, ಕೊನೆ ಹಂತದಲ್ಲಿ ಏನಾದರೂ ಅವಕಾಶ ಸಿಗುತ್ತಾ ಅಂತ ವಿನಂತಿ ಮಾಡ್ಕೊಂಡಿದ್ವಿ ಪಾರ್ಟಿ ಕಡೆಯಿಂದ. ಆದರೆ ಇನ್ನು ಪಿ ಎಂ ಆಫೀಸಿಂದ, ಎಸ್ ಪಿ ಜಿಯಿಂದ ಯಾವುದು ಕೂಡ ನಮಗೆ ಕ್ಲಾರಿಟಿ ಬಂದಿಲ್ಲ ಇನ್ನು ಕೂಡ. ಹಾಗೆ ತುಂಬಾ ಒಳ್ಳೆ ರೀತಿಯಂತ ಒಂದು ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ನಮ್ಮ ಶಿವಮೊಗ್ಗದ ಕಾರ್ಯಕರ್ತರು ಬಂಧುಗಳು ಕಳೆದ ಒಂದು ವಾರದಿಂದ ಹಗಲು ರಾತ್ರಿ ಶ್ರಮವನ್ನು ಹಾಕಿ ತುಂಬಾ ವಿಶೇಷವಾದಂಥ ಒಂದು ಪ್ರಯತ್ನ. ನಮ್ಮ ಬೂತ್ ಮಟ್ಟದ ಒಬ್ಬ ಕಾರ್ಯಕರ್ತನು ಕೂಡ ಸಾರ್ವಜನಿಕರನ್ನ ಕರ್ಕೊಂಡ್ಬರ್ಬೇಕು. ಆ ಪುಣ್ಯಾತ್ಮ ಮೋದಿಜಿಯವರು ಕೋವಿಡ್ ಸಂಕಷ್ಟ ಸಂದರ್ಭ ಒಂದೊಂದು ಜೀವನ ಕೂಡ ಉಳಿಸುವಂತ ಕೆಲಸ ಮಾಡಿದಾಗ ಆ ಪುಣ್ಯಾತ್ಮನಿಗೆ ನಾ ಇಲ್ಲಿ ಬಂದು ಒಂದು ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮ ಕರ್ತವ್ಯ ಅನ್ನೋ ರೀತಿಯಲ್ಲಿ ತುಂಬಾ ಒಂದು ಉತ್ಸಾಹಕತೆಯಿಂದ ಬರ್ತಾ ಇದ್ದಾರೆ ಇವತ್ತು.
ಸರ್, ಈಗ ರೋಡ್ ಶೋ ಕೂಡ ಇರುವಂತ ಅಂದ್ರೆ ಅಲ್ಲಿ ತೆರೆದ ವಾಹನದಲ್ಲಿ ಸುಮಾರು ನಾನೂರು ಮೀಟರ್ ಬರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಇದೆ ಸರ್.
ಯಾವುದು ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇನ್ನೂ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಯಾವುದು ಕೂಡ ಸಿಕ್ಕಿಲ್ಲ. ನೋಡ್ಬೇಕು, ಕೊನೆ ಹಂತದಲ್ಲಿ ಏನಾದರೂ ಅವಕಾಶ ಸಿಗುತ್ತಾ ಅಂತ ವಿನಂತಿ ಮಾಡ್ಕೊಂಡಿದ್ವಿ ಪಾರ್ಟಿ ಕಡೆಯಿಂದ. ಆದರೆ ಇನ್ನು ಪಿ ಎಂ ಆಫೀಸಿಂದ, ಎಸ್ ಪಿ ಜಿಯಿಂದ ಯಾವುದು ಕೂಡ ನಮಗೆ ಕ್ಲಾರಿಟಿ ಬಂದಿಲ್ಲ ಇನ್ನು ಕೂಡ. ಹಾಗೆ ತುಂಬಾ ಒಳ್ಳೆ ರೀತಿಯಂತ ಒಂದು ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ನಮ್ಮ ಶಿವಮೊಗ್ಗದ ಕಾರ್ಯಕರ್ತರು ಬಂಧುಗಳು ಕಳೆದ ಒಂದು ವಾರದಿಂದ ಹಗಲು ರಾತ್ರಿ ಶ್ರಮವನ್ನು ಹಾಕಿ ತುಂಬಾ ವಿಶೇಷವಾದಂಥ ಒಂದು ಪ್ರಯತ್ನ. ನಮ್ಮ ಬೂತ್ ಮಟ್ಟದ ಒಬ್ಬ ಕಾರ್ಯಕರ್ತನು ಕೂಡ ಸಾರ್ವಜನಿಕರನ್ನ ಕರ್ಕೊಂಡ್ಬರ್ಬೇಕು. ಆ ಪುಣ್ಯಾತ್ಮ ಮೋದಿಜಿಯವರು ಕೋವಿಡ್ ಸಂಕಷ್ಟ ಸಂದರ್ಭ ಒಂದೊಂದು ಜೀವನ ಕೂಡ ಉಳಿಸುವಂತ ಕೆಲಸ ಮಾಡಿದಾಗ ಆ ಪುಣ್ಯಾತ್ಮನಿಗೆ ನಾ ಇಲ್ಲಿ ಬಂದು ಒಂದು ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮ ಕರ್ತವ್ಯ ಅನ್ನೋ ರೀತಿಯಲ್ಲಿ ತುಂಬಾ ಒಂದು ಉತ್ಸಾಹಕತೆಯಿಂದ ಬರ್ತಾ ಇದ್ದಾರೆ ಇವತ್ತು.
ಸರ್, ಈಗ ರೋಡ್ ಶೋ ಕೂಡ ಇರುವಂತ ಅಂದ್ರೆ ಅಲ್ಲಿ ತೆರೆದ ವಾಹನದಲ್ಲಿ ಸುಮಾರು ನಾನೂರು ಮೀಟರ್ ಬರ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಇದೆ ಸರ್.
ಯಾವುದು ಕೂಡ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇನ್ನೂ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಯಾವುದು ಕೂಡ ಸಿಕ್ಕಿಲ್ಲ. ನೋಡ್ಬೇಕು, ಕೊನೆ ಹಂತದಲ್ಲಿ ಏನಾದರೂ ಅವಕಾಶ ಸಿಗುತ್ತಾ ಅಂತ ವಿನಂತಿ ಮಾಡ್ಕೊಂಡಿದ್ವಿ ಪಾರ್ಟಿ ಕಡೆಯಿಂದ. ಆದರೆ ಇನ್ನು ಪಿ ಎಂ ಆಫೀಸಿಂದ, ಎಸ್ ಪಿ ಜಿಯಿಂದ ಯಾವುದು ಕೂಡ ನಮಗೆ ಕ್ಲಾರಿಟಿ ಬಂದಿಲ್ಲ ಇನ್ನು ಕೂಡ. ಹಾಗೆ ತುಂಬಾ ಒಳ್ಳೆ ರೀತಿಯಂತ ಒಂದು ವ್ಯವಸ್ಥೆ ನಮ್ಮ ಕಾರ್ಯಕರ್ತರು, ನಮ್ಮ ಶಿವಮೊಗ್ಗದ ಕಾರ್ಯಕರ್ತರು ಬಂಧುಗಳು ಕಳೆದ ಒಂದು ವಾರದಿಂದ ಹಗಲು ರಾತ್ರಿ ಶ್ರಮವನ್ನು ಹಾಕಿ ತುಂಬಾ ವಿಶೇಷವಾದಂಥ ಒಂದು ಪ್ರಯತ್ನ. ನಮ್ಮ ಬೂತ್ ಮಟ್ಟದ ಒಬ್ಬ ಕಾರ್ಯಕರ್ತನು ಕೂಡ ಸಾರ್ವಜನಿಕರನ್ನ ಕರ್ಕೊಂಡ್ಬರ್ಬೇಕು. ಆ ಪುಣ್ಯಾತ್ಮ ಮೋದಿಜಿಯವರು ಕೋವಿಡ್ ಸಂಕಷ್ಟ ಸಂದರ್ಭ ಒಂದೊಂದು ಜೀವನ ಕೂಡ ಉಳಿಸುವಂತ ಕೆಲಸ ಮಾಡಿದಾಗ ಆ ಪುಣ್ಯಾತ್ಮನಿಗೆ ನಾವು ಇಲ್ಲಿ ಬಂದು ಒಂದು ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮ ಕರ್ತವ್ಯ ಅನ್ನೋ ರೀತಿಯಲ್ಲಿ ತುಂಬಾ ಒಂದು ಉತ್ಸಾಹದಿಂದ ಬರ್ತಾ ಇದ್ದಾರೆ ಇವತ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.